ಹಿತಾಹಿತಂ ಸುಖಂ ದುಃಖಂ ಆಯುಸ್ತಸ್ಯ ಹಿತಾಹಿತಂ ಮಾನಂಚ ತಚ್ಚ ಯತ್ರೋಕ್ತ ಆಯುರ್ವೇದ ಸ ಉಚ್ಯತೆ.
Agumbe Herbsಗೆ ಸುಸ್ವಾಗತ. ಪ್ರತಿಯೊಬ್ಬ ವ್ಯಕ್ತಿಗೆ ಉತ್ತಮ ರೋಗನಿರೋಧಕ ಶಕ್ತಿಯನ್ನು ನಿರ್ಮಿಸುವುದು ಆರೋಗ್ಯದ ಮೊದಲ ಹೆಜ್ಜೆಯಾಗಿದೆ. ರಸಾಯನ ಕರ್ಮವು ಆಯುರ್ವೇದದ ಒಂದು ವಿಶಿಷ್ಟ ಪರಿಕಲ್ಪನೆಯಾಗಿದೆ. ನಮ್ಮ ದಿನನಿತ್ಯದ ನಗರ ಜೀವನ, ಮಧುಮೇಹ, ಹೈಪೋಥೈರಾಯ್ಡಿಸಂನಂತಹ ಮೆಟಾಬಾಲಿಕ್ ಕ್ರಿಯೆ ಅಸ್ವಸ್ಥತೆಗಳು, ಅಂದರೆ ನಿಮ್ಮ ಥೈರಾಯ್ಡ್ ಗ್ರಂಥಿಯು ನಿಮ್ಮ ದೇಹದ ಅಗತ್ಯಗಳನ್ನು ಪೂರೈಸಲು ಸಾಕಷ್ಟು ಥೈರಾಯ್ಡ್ ಹಾರ್ಮೋನುಗಳನ್ನು ಉತ್ಪಾದಿಸದಿದ್ದಾಗ ಮತ್ತು ಕೋವಿಡ್-19 ಸಾಂಕ್ರಾಮಿಕವು ಎರಡು ಪ್ರಮುಖ ಅಂಶಗಳನ್ನು ಒತ್ತಿ ಹೇಳಿದೆ. ಆರೋಗ್ಯ ರಸಾಯನ ಕರ್ಮವು ವಯಸ್ಸಾಗುವಿಕೆಯನ್ನು ನಿವಾರಿಸುತ್ತದೆ, ದೇಹವನ್ನು ಪುನರ್ಯೌವನಗೊಳಿಸುತ್ತದೆ ಮತ್ತು ನಮ್ಮ ದೈನಂದಿನ ಜೀವನದ ಬೇಡಿಕೆಗಳು ಮತ್ತು ಒತ್ತಡಕ್ಕೆ ಹೊಂದಿಕೊಳ್ಳುವಂತೆ ಮಾಡುತ್ತದೆ. ಚ್ಯವನಪ್ರಾಶದ ನಿಯಮಿತ ಬಳಕೆಯು ಮೂರು ದೋಷಗಳನ್ನು ವಾತ, ಪಿತ್ತ ಮತ್ತು ಕಫ ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಅನೇಕ ರಸಾಯನಗಳಲ್ಲಿ ಚ್ಯವನಪ್ರಾಶ ಒಂದು. ಇದು ಅತ್ಯುತ್ತಮವಾದ ಎರ್ಗೋಜೆನಿಕ್ ಟಾನಿಕ್, ಪುನರುಜ್ಜೀವನಕಾರಕ, ಇಮ್ಯುನೊಮಾಡ್ಯುಲೇಟರ್ ಮತ್ತು ಜಠರಗರುಳಿನ ಪ್ರದೇಶ, ಜೀರ್ಣಕಾರಿ ಅಂಗಗಳು, ಹೃದಯರಕ್ತನಾಳದ, ಉಸಿರಾಟ ಮತ್ತು ಸೆರೆಬ್ರೊಸ್ಪೈನಲ್ ವ್ಯವಸ್ಥೆಗಳಿಗೆ ಶಕ್ತಿಯನ್ನು ಉತ್ತೇಜಿಸುತ್ತದೆ. ಚ್ಯವನಪ್ರಾಶ ರಕ್ತವನ್ನು ಶುದ್ಧೀಕರಿಸುತ್ತದೆ, ನಿರ್ವಿಷೀಕರಣವಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಆರೋಗ್ಯಕರ ಯಕೃತ್ತಿನ ಕಾರ್ಯವನ್ನು ಉತ್ತೇಜಿಸುತ್ತದೆ. ಹೀಗೆ ಹೇಳುವುದಾದರೆ, ಮಾರುಕಟ್ಟೆಯಲ್ಲಿ ಚ್ಯವನಪ್ರಾಶದ ಹಲವು ವಿಧಗಳಿವೆ. Agumbe Herbs ಮೂಲಕ ಅತ್ಯುತ್ತಮ ಚ್ಯವನಪ್ರಾಶವನ್ನು ಅಧಿಕೃತವಾಗಿ ಸಿದ್ಧಪಡಿಸುವ ಪ್ರಯತ್ನವನ್ನು ಮಾಡಲಾಗಿದೆ. ಪ್ರತಿಯೊಂದು ಘಟಕಾಂಶವನ್ನು ಅದರ ವಿಶಿಷ್ಟ ಗುಣಲಕ್ಷಣಗಳಿಗಾಗಿ ನಿಖರವಾಗಿ ಆಯ್ಕೆ ಮಾಡಲಾಗುತ್ತದೆ ಮತ್ತು ಸಿನರ್ಜಿಸ್ಟಿಕ್ ಸೂತ್ರವನ್ನು ರಚಿಸಲು ಸಂಯೋಜಿಸಲಾಗಿದೆ. Agumbe Herbs ತಯಾರಿಸಿದ ಈ ಚ್ಯವನಪ್ರಾಶವನ್ನು ಸೇವಿಸುವುದನ್ನು ಖಚಿತಪಡಿಸಿಕೊಳ್ಳಿ. ಸಾಮಾಜಿಕ ಮಾಧ್ಯಮ ವೇದಿಕೆಗಳಿಗೆ ಧನ್ಯವಾದಗಳು. ನಮ್ಮಂತಹ ಕಂಪನಿಗಳು ನಿಮ್ಮ ಜ್ಞಾನದ ಉದ್ದೇಶಕ್ಕಾಗಿ ಆಯುರ್ವೇದ ಔಷಧವನ್ನು ತಯಾರಿಸುವ ಅಧಿಕೃತ ಮಾಹಿತಿಯುಕ್ತ ವಿಡಿಯೋಗಳನ್ನು ಪ್ರದರ್ಶಿಸಲು ಮತ್ತು ಹಂಚಿಕೊಳ್ಳುವ ಮೂಲಕ ತಮ್ಮ ಉತ್ಪನ್ನಗಳನ್ನು ಪ್ರಚಾರ ಮಾಡುತ್ತವೆ. ನಮ್ಮ GMP certified ಮಾಡಲ್ಪಟ್ಟ ಪ್ಲಾಂಟ್, ಇದರಲ್ಲಿ ಮಲ್ಟಿ ಎಕ್ಸ್ಟ್ರಾಕ್ಟರ್ ಮತ್ತು ರಿಯಾಕ್ಟರ್, ಆಹಾರ ಸಂಸ್ಕರಣಾ ಯಂತ್ರ, ಫರ್ಮೆಂಟೇಷನ್ ಕೊಠಡಿ, ಬೃಹತ್ ಶೇಖರಣಾ ಪ್ರದೇಶ, ಪುಡಿ ಮಾಡುವ ವಿಭಾಗ ಮತ್ತು ಹೆಚ್ಚಿನವುಗಳನ್ನು ಒಳಗೊಂಡಂತೆ ಹೊಂದಿರುವ ಸ್ಥಾವರದಲ್ಲಿ ಅದರ ನೇರ ತಯಾರಿಕೆಯನ್ನು ಪ್ರದರ್ಶಿಸುತ್ತೇವೆ. ಚ್ಯವನಪ್ರಾಶವನ್ನು ಸಿದ್ಧಪಡಿಸುವ ವಿಡಿಯೋ ಪ್ರಸ್ತುತಿಗೆ ಸೇರಿಕೊಳ್ಳೋಣ. ಈ ಗುಣಮಟ್ಟದ ಕೆಲವು ಗಿಡಮೂಲಿಕೆಗಳನ್ನು ಮೊದಲು ತೊಳೆಯಲಾಗುತ್ತದೆ, ಒಣಗಿಸಿ ಕಷಾಯಕ್ಕಾಗಿ ಪುಡಿಮಾಡಲಾಗುತ್ತದೆ ಮತ್ತು ನಿಮ್ಮ ಜ್ಞಾನಕ್ಕಾಗಿ ಅವು ಇಲ್ಲಿವೆ. ಬಿಲ್ವ, ಅಗ್ನಿಮಂತ್, ಅಶ್ವಗಂಧ, ಸ್ಯೋನಕ, ಶತಾವರಿ, ಗಾಂಭಾರಿ, ಪಾಟಲ, ಬಲ, ಸಾಲಾಪರ್ಣಿ, ಪ್ರಿಸ್ನಿಪರ್ಣಿ, ಮುದ್ಗಾಪರ್ಣಿ, ಮಾಶಾಪರ್ಣಿ, ಪಿಪ್ಪಲಿ, ಗೋಕ್ಷುರ, ಬೃಹತಿ, ಕಂಠಕಾರಿ, ಕರ್ಕಾಟಕ ಶೃಂಗಿ, ತಾಮಲಕಿ, ತ್ವಕ್, ತೇಜಪತ್ರ, ದ್ರಾಕ್ಷ, ಜೀವಂತಿ, ಪುಷ್ಕರ, ಅಗರು, ಹರೀತಕಿ, ಗುಡೂಚಿ, ಶತಿ, ಮುಸ್ತಾ, ಪುನರ್ನವ, ಎಲ, ಜೈಫಲ, ಉತ್ಪಲ, ವಿದಾರಿ, ವಾಸ, ವಂಶಲೋಚನ, ಕಾಕನಾಸಿಕ, ನಾಗಕೇಸರ, ಆಮ್ಲ ಹಣ್ಣುಗಳು. ನೈಸರ್ಗಿಕ ಸಕ್ಕರೆಯನ್ನು ಬಳಸಿ ತಯಾರಿಸಲಾದ ಈ ಗಿಡಮೂಲಿಕೆಗಳ ಮಿಶ್ರಣವು ಕ್ಯಾಲ್ಸಿಯಂ, ಕಬ್ಬಿಣ ಮತ್ತು ಮೆಗ್ನೀಸಿಯಂನಂತಹ ಅಗತ್ಯ ಪೋಷಕಾಂಶಗಳಲ್ಲಿ ಸಮೃದ್ಧವಾಗಿದೆ. ರಾಸಾಯನಿಕವಾಗಿ ಸಂಸ್ಕರಿಸಿದ ಸಕ್ಕರೆಗಳು ಗಿಡಮೂಲಿಕೆಗಳ ಸಾಮರ್ಥ್ಯವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕಡಿಮೆ ಮಾಡಬಹುದು. ಆಮ್ಲಾ ಹಣ್ಣು ವಿಟಮಿನ್ ಸಿಯಿಂದ ಸಮೃದ್ಧವಾಗಿದೆ. ಉತ್ತಮ ಗುಣಮಟ್ಟದ ಆಮ್ಲಾ ಹಣ್ಣುಗಳನ್ನು ಕಷಾಯ ಪಾತ್ರೆಯಲ್ಲಿ ಸಂಪೂರ್ಣವಾಗಿ ಮುಳುಗಿಸಿ ಕುದಿಯಲು ಬಿಡಲಾಗುತ್ತದೆ. ತರುವಾಯ ಆಮ್ಲಾ ಹಣ್ಣುಗಳನ್ನು ಕಷಾಯ ಪಾತ್ರೆಯಿಂದ ಹೊರತೆಗೆದು ಅವುಗಳ ಬೀಜಗಳನ್ನು ಹೊರತೆಗೆದು ತಿರುಳನ್ನು ಆಮ್ಲಪಿಷ್ಟಿಯಾಗಿ ಸಂಸ್ಕರಿಸಲಾಗುತ್ತದೆ. ಮತ್ತಷ್ಟು ಪೇಸ್ಟ್ ರೂಪುಗೊಂಡ ಆಮ್ಲಾಪಿಷ್ಟಿ ಶುದ್ಧ ಹಸುವಿನ ತುಪ್ಪವನ್ನು ಬಳಸಿ ಹುರಿಯಲಾಗುತ್ತದೆ. ಎರಡು ದಾರ ಸ್ಥಿರತೆಯನ್ನು ಪಡೆಯುವ ಮೊದಲು ಹುರಿದ ಆಮ್ಲಾಪಿಷ್ಟಿಯನ್ನು ಹರ್ಬಲ್ ಡಿಕಾಕ್ಷನ್ನೊಂದಿಗೆ ಸೇರಿಸಲಾಗುತ್ತದೆ ಮತ್ತು ಪೇಸ್ಟ್ ರೂಪವನ್ನು ಪಡೆಯಲು ಮತ್ತಷ್ಟು ಕುದಿಸಲಾಗುತ್ತದೆ. ಆಮ್ಲದ ತಿರುಳು ಪೇಸ್ಟ್ ರೂಪವನ್ನು ಪಡೆದ ನಂತರ ಬೆಂಕಿಯನ್ನು ಆರಿಸಿ ಪ್ರಕ್ಷೇಪ ದ್ರವ್ಯದ ಸೂಕ್ಷ್ಮವಾದ ಪುಡಿಗಳು ಅಂದರೆ ತೂಗಕ್ಷಿರಿ, ಪಿಪ್ಪಲಿ, ತ್ವಕ್, ತೇಜಪತ್ರ, ಎಲೈಚಿ ಮತ್ತು ನಾಗಕೇಸರವನ್ನು ಅಗತ್ಯ ಪ್ರಮಾಣದಲ್ಲಿ ಸೇರಿಸಿ ಮತ್ತು ನಿರಂತರವಾಗಿ ಬೆರೆಸಿ ತೆಗೆದ ನಂತರ ಏಕರೂಪದ ಮಿಶ್ರಣವನ್ನು ರೂಪಿಸುತ್ತದೆ. ತಂಪಾಗಿಸಿದ ನಂತರ ಏಕರೂಪದ ಸ್ವಭಾವದ ಶುದ್ಧ ಜೇನುತುಪ್ಪವನ್ನು ಸೇರಿಸಿ ಮತ್ತು ಚ್ಯವನಪ್ರಾಶದಲ್ಲಿ ಚೆನ್ನಾಗಿ ಮಿಶ್ರಣ ಮಾಡಿ ಮತ್ತು ಕೆಲವು ಗಂಟೆಗಳ ಕಾಲ ಪಕ್ಕಕ್ಕೆ ಇಡಲಾಗುತ್ತದೆ. ಅಂತಿಮವಾಗಿ ಆಗುಂಬೆ ಹರ್ಬ್ನಿಂದ ತಯಾರಿಸಲಾದ ಆರೋಗ್ಯಕರ ಪೌಷ್ಟಿಕಾಂಶದ ಆಹಾರವು ಪ್ಯಾಕ್ ಮಾಡಲು ಸಿದ್ಧವಾಗಿದೆ. ಆಮ್ಲಾ ಬೆರಿ ತಿರುಳು ವಿಟಮಿನ್ ಸಿ ಮತ್ತು ಪಾಲಿಫಿನಾಲಿಕ್ಸ್ನಲ್ಲಿ ಸಮೃದ್ಧವಾಗಿದೆ. ಜೊತೆಗೆ ಫ್ಲೇವನಾಯ್ಡ್ಗಳು ಜೊತೆಗೆ ಸುಮಾರು 45 ಗಿಡಮೂಲಿಕೆಗಳ ಮಿಶ್ರಣವಾದ ಇದು ಹೋಮಿಯೋಸ್ಟಾಸಿಸ್ ಅನ್ನು ಉಳಿಸಿಕೊಳ್ಳಲು ಅತ್ಯಂತ ಪರಿಣಾಮಕಾರಿ ಮೆಟಾಬಾಲಿಕ್ ಟಾನಿಕ್ ಎಂದು ಪರಿಗಣಿಸಲಾಗಿದೆ. ಚ್ಯವನಪ್ರಾಶದ ಗಿಡಮೂಲಿಕೆಗಳಾದ ನಾಗಕೇಸರ, ತೇಜಪತ್ರ, ಎಲ, ದಾಲ್ಚಿನಿ, ಪಾಟಲ, ಅಗ್ನಿಮಂತ, ಗಾಂಭಾರಿ, ಬಲ, ಶಯೋನಕ್, ಸಾರಿವ, ದ್ರಾಕ್ಷ, ಹರೀತಕಿ, ಜೇನು, ಭೂಮ್ಯಾಮಲಕಿ, ಕಚೋರ, ಪುಷ್ಕರಮೂಲ, ಮುಸ್ತ, ಕಾಕನಾಸ, ವಿದಾರಿಕಂದ ಹಾಗೂ ಅಗರು ಇವುಗಳಿಗೆ ಸಹಾಯ ಮಾಡುತ್ತವೆ.
ಚ್ಯವನಪ್ರಾಶ ಮೆದುಳಿನ ಕೋಶಗಳನ್ನು ಪೋಷಿಸುತ್ತದೆ, ನರಕೋಶದ ಚಟುವಟಿಕೆಗಳನ್ನು ಸಮನ್ವಯಗೊಳಿಸುತ್ತದೆ, ಸ್ಮರಣೆಯನ್ನು ಸುಧಾರಿಸುತ್ತದೆ ಮತ್ತು ಕಲಿಕೆಯ ಸಾಮರ್ಥ್ಯ, ಸಂಗ್ರಹಣೆ, ಮರುಪಡೆಯುವಿಕೆ ಮತ್ತು ಬುದ್ಧಿಶಕ್ತಿಯನ್ನು ಹೆಚ್ಚಿಸುತ್ತದೆ. ಬೀಡಿ ಮತ್ತು ಸಿಗರೇಟುಗಳ ಧೂಮಪಾನದ ಅಭ್ಯಾಸವನ್ನು ಹೊಂದಿರುವ ಜನರು ಶ್ವಾಸಕೋಶದ ಉಸಿರಾಟದ ಕೊಳವೆಗಳ ಒಳಪದರದ ಮೇಲೆ ಪರಿಣಾಮ ಬೀರುವ ದೀರ್ಘಕಾಲದ ಬ್ರಾಂಕೈಟಿಸ್ನೊಂದಿಗೆ ಶ್ವಾಸಕೋಶದಲ್ಲಿನ ಗಾಳಿಯ ಚೀಲಗಳ ನಾಶಕ್ಕೆ ಕಾರಣವಾಗುತ್ತದೆ. ಬೀಡಿ ಮತ್ತು ಸಿಗರೇಟು ಸೇದುವವರು ದಿನಕ್ಕೆ 2 ಬಾರಿ ಚ್ಯವನಪ್ರಾಶವನ್ನು ನಿಯಮಿತವಾಗಿ ಸೇವಿಸುವುದರಿಂದ ಶ್ವಾಸಕೋಶದ ಸೋಂಕುಗಳು ಹೆಚ್ಚಿನ ಪ್ರಮಾಣದಲ್ಲಿ ಕಡಿಮೆಯಾಗುತ್ತವೆ. ಮೂಲಿಕೆಗಳಾದ ಮುಸ್ತ, ವಿದಾರಿಕಂದ, ಅಗುರು, ನಾಗಕೇಸರ, ಗುಡುಚಿ, ಅಶ್ವಗಂಧ, ಶಾಲ್ಪರ್ಣಿ, ಕೃಷ್ಣಪರ್ಣಿ ಮತ್ತು ಆಮ್ಲಾ ಪ್ರಬಲವಾದ ಉತ್ಕರ್ಷಣ ನಿರೋಧಕ ಮತ್ತು ಉರಿಯೂತದ ಗುಣಲಕ್ಷಣಗಳನ್ನು ಹೊಂದಿವೆ. ಇದು ರಕ್ತದ ಕಲ್ಮಶಗಳನ್ನು ನಿವಾರಿಸುತ್ತದೆ ಮತ್ತು ನೈಸರ್ಗಿಕ ಡಿಟಾಕ್ಸ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಕೂದಲು ಬೆಳವಣಿಗೆ ಮತ್ತು ಚರ್ಮದ ಬಣ್ಣವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಚ್ಯವನಪ್ರಾಶ ಮತ್ತು ಅದರ ಪದಾರ್ಥಗಳ ಬಗ್ಗೆ ತುಲನಾತ್ಮಕವಾಗಿ ಸಾಕಷ್ಟು ಮಾಹಿತಿಯನ್ನು ನಿಮಗೆ ನೀಡಲು ನಾವು ನಮ್ಮ ಅತ್ಯುತ್ತಮ ಮಟ್ಟದ ಪ್ರಯತ್ನ ಮಾಡಿದ್ದೇವೆ. ದಯವಿಟ್ಟು ಚಂದಾದಾರರಾಗಲು ಮರೆಯಬೇಡಿ ಮತ್ತು ನಮ್ಮ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರು ಮತ್ತು ಆಪ್ತರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಮುಂಬರುವ ವಿಡಿಯೋಗಳಾದ ಸುಪರಿಪಾಕ್, ಅಶ್ವಗಂಧಲೇಹ, ಶತಾವರಿಲೇಹ, ಧನ್ವಂತ್ರಿ ತೈಲ, ಭೃಂಗಾಮಲಕ ತೈಲ, ಕುಂಕುಮಾದಿ ತೈಲಂ, ಬಲಾರಿಷ್ಟ, ದಶಮೂಲಾರಿಷ್ಟ, ಲೋದ್ರಸವ, ಲೋಹಸವ, ಅಶ್ವಗಂಧಾರಿಷ್ಟ ಮತ್ತು ಹೆಚ್ಚಿನವುಗಳನ್ನು ವೀಕ್ಷಿಸಲು ಮರೆಯಬೇಡಿ. ನಮ್ಮೊಂದಿಗೆ ಸಂಪರ್ಕದಲ್ಲಿರುವುದಕ್ಕೆ ಧನ್ಯವಾದಗಳು. ನಮ್ಮ ಮುಂದಿನ ಹೆಚ್ಚು ಮಾಹಿತಿಯುಕ್ತ ವಿಡಿಯೋಗಳಲ್ಲಿ ಶೀಘ್ರದಲ್ಲೇ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಚ್ಯವನಪ್ರಾಶ ಸೇವಿಸುವ ಮೊದಲು ಗಮನಿಸಬೇಕಾದ ಅಂಶಗಳು. ಗರ್ಭಿಣಿ ಮತ್ತು ಹಾಲುಣಿಸುವ ಮಹಿಳೆಯರು ವೈಯಕ್ತಿಕ ಸಲಹೆಗಾಗಿ ಆರೋಗ್ಯ ವೃತ್ತಿಪರರನ್ನು ಸಂಪರ್ಕಿಸಿ. ಮಧುಮೇಹ ಹೊಂದಿರುವ ಜನರು ಸಕ್ಕರೆ ಸೇವನೆಯನ್ನು ಪರಿಗಣಿಸಬೇಕು ಮತ್ತು ಲಭ್ಯವಿದ್ದರೆ ಸಕ್ಕರೆ ಮುಕ್ತ ಪರ್ಯಾಯಗಳನ್ನು ಆರಿಸಿಕೊಳ್ಳಿ. ಔಷಧಿಗಳೊಂದಿಗಿನ ಪರಸ್ಪರ ಕ್ರಿಯೆಗಳು. ನೀವು ಯಾವುದೇ ಔಷಧಿಗಳನ್ನು ತೆಗೆದುಕೊಳ್ಳುತ್ತಿದ್ದರೆ ಚ್ಯವನಪ್ರಾಶವನ್ನು ಸೇವಿಸುವ ಮೊದಲು ಯಾವಾಗಲೂ ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ. ಅಲರ್ಜಿಗಳು. ಸಂಭವನೀಯ ಅಲರ್ಜಿಯ ಪ್ರತಿಕ್ರಿಯೆಗಳ ಬಗ್ಗೆ ಜಾಗರೂಕರಾಗಿರಿ ಮತ್ತು ಯಾವುದೇ ಪ್ರತಿಕೂಲ ಪರಿಣಾಮಗಳು ಸಂಭವಿಸಿದಲ್ಲಿ ಸೇವನೆಯನ್ನು ನಿಲ್ಲಿಸಿ. ಶೀಘ್ರದಲ್ಲೇ ನಿಮ್ಮನ್ನು ಭೇಟಿಯಾಗಲು ವಿನಂತಿಯೊಂದಿಗೆ ಈ ವಿಡಿಯೋವನ್ನು ಕೊನೆಗೊಳಿಸೋಣ.